Fine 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 Ganesh ji Ganesh ji ನನ್ನ ನನ್ನ ಪ್ರಕಾರ ನಾವು ಅಂದರೆ ಸರ್ವೆಗಳು ನೋಡಿರೋ ಪ್ರಕಾರವಾಗಿ ನಿಮ್ಮಿಬ್ಬರ ನಡುವೆ ಬಹಳ ಕಾಂಪಿಟೇಷನ್ ಇದೆ ಎಲ್ಲಿ ದೆಹಲಿಲಿ ಅಂತೇಳಿ, ಆಮ್ ಆದ್ಮಿ ಮತ್ತು ಬಿ ಜೆ ಪಿ ನಡುವೆ.
ಅಂತ.
ಗೊತ್ತಿಲ್ಲ ನೀವು Congress ಜೊತೆ ಯಾಕೆ ಮುನಿಸ್ಕೊಂಡ್ರೋ, ನಟರಾಜ್ ಗೌಡ್ರು ಕಂಡ್ರೆ ನಿಮ್ಗೆ ಯಾಕೆ ಆಗಲ್ವೋ, I don't know. Congress ಜೊತೆಯಲ್ಲಿ ಮುನಿಸ್ಕೊಂಡ್ರೋ ಇಲ್ಲ Congress ಸೇ ಒಂದು ಖ್ಯಾತೆ ತೆಗೀತೋ, I don't know. ಒಂದು ಇಂಡಿಯಾ ಕೂಟ ಅಂತವರೆಲ್ಲ ಹೇಳ್ಕೊಳ್ತಾರೆ, ಕರ್ಕೊಳ್ತಾರೆ. ಎಲ್ಲೆಲ್ಲಿ ತಾನು ಸ್ಟ್ರಾಂಗೋ ನನಗಲ್ಲಿ ಬಿಟ್ಟುಬಿಡು ಅಂತ ಅವ್ರ ಲೆಕ್ಕಾಚಾರ. ಹಂಚ್ಕೊಳ್ಳೋಣ, ಹೊಂದಾಣಿಕೆ ಮಾಡೋಣ, ಬೇರೆ ಪಕ್ಷಗಳ ಓಟ್ ಡಿವೈಡ್ ಮಾಡ್ಕೊಂಡು ಅವ್ರಿಗೆ ಸೋಲು ಉಣ್ಸೋಣ, ಅದಲ್ಲ, ನಾವು ನಾವೇ ಕಿತ್ತಾಡೋಣ ಅಂತ ಅವರು ಅವ್ರದ್ದೊಂದು ಫಾರ್ಮುಲಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದ್ಕೊಳ್ಳಿ ಅದು. ನಿಮ್ಮ ಕಥೆ ಏನು ದೆಹಲಿಲಿ ಅಂತೇಳಿ. ಇದನ್ನು ಎ ಸಿ ಬಿ ರೇಡೆಲ್ಲ ಪಾಪ ನೆನ್ನೇನೋ ಎ ಸಿ ಬಿ ರೇಡೆಲ್ಲ ಮಾಡಿಸ್ಬಿಟ್ಟಿದ್ದೀರಾ ಅಲ್ಲ, ಮಾಡಿದ್ದಾರೆ ಅಂತ.
ಇಲ್ಲ, ಈಗ ಇಪ್ಪತ್ತೇಳು ವರ್ಷ ಅಧಿಕಾರ ಇಲ್ಲ.
ಹ್ಞೂ ಇಲ್ಲ.
ನೀವೇ ಹೇಳಿದ್ರಿ ಕಾರ್ಯಕರ್ತರು, ಆಮೇಲೆ ಅಲ್ಲಿನ ಒಬ್ಬ ನೇತಾರ ಯಾರು, ನಮಗೆ ಆಗು ಹೋಗುಗಳ ಬಗ್ಗೆ ಈ ಪಕ್ಷದಿಂದ ಆಗಬೇಕಾದಂಥ ಸೌಲಭ್ಯಗಳಿಗೆ ಯಾರನ್ನು, ಇದು ರಾಜಕೀಯ ಕ್ಷೇತ್ರಗಳಲ್ಲಿ ಸಹಜವಾದಂಥ ಐಸೋಲೇಟ್ ಅಂತ ಹೇಳ್ಬೋದು.
ಓಕೆ
ಈಗ ಈಗ ಮಾತಾಡ್ದೇನೆ ಇದ್ದರೆ ಅವನೇನು ಮಾತಾಡಲಿಲ್ಲ ಅನ್ನೋದು ಆಗಬಾರ್ದು, ಇರಲಿ, ಅದು ಒಂದು ಭಾಗ. ತನ್ನ ಪ್ರಸ್ತುತೆಯನ್ನು ಅಪ್ರಸ್ತುತ ಮಾಡಿಕೊಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು. ಆಮೇಲೆ ರಾಜಕೀಯದಲ್ಲಿ ಒಂದು ಚುನಾವಣೆ ಮತ್ತು ಹೋರಾಟ, ಪೈಪೋಟಿ, ಇದು ಸಹಜವಾದ ಪ್ರಕ್ರಿಯೆ. ಆರೋಪ ಪ್ರತ್ಯಾರೋಪಗಳು ಸಹಜವಾದ ಪ್ರಕ್ರಿಯೆ. ಅದನ್ನು ನೀವು ಹೇಳಿದ್ರಲ್ಲ, ಕನ್ವಿನ್ಸ್ ಮಾಡತಕ್ಕಂಥ ನೇಚರು ಯಾರಿಗಿದೆ ಅವ್ರ ಮೇಲೆ ಮತದಾರ ಅವನಿಗೆ ಒಲಿತಾನೆ.
ಓಕೆ
ಅಲ್ಟಿಮೇಟ್ಲಿ ಮತದಾರ ಯಾರಿಗೆ ಅವನು ತನ್ನ ವಿಶ್ವಾಸವನ್ನು ತೋರಿಸುತ್ತಾನೋ ಅವರು ಅಧಿಕಾರಕ್ಕೆ ಬರ್ತಾರೆ.
ಓಕೆ
ಇದು ಒಂದು ಭಾಗ. ಆಪ್ನವ್ರ ಬಗ್ಗೆ ನಮಗೆ ಭಾಳ ವಿಶ್ವಾಸ ಇತ್ತು. ನಾವು ಭಾರತೀಯ ಜನತಾ ಪಕ್ಷ ಆದರೂ ಕೂಡ ಅವರೂ ಕೂಡ ಈ ದೇಶದ ಅಭಿವೃದ್ಧಿಯಲ್ಲಿ ಒಂದು ಪಾಲುದಾರರು ಅಥವಾ ಅಭಿವೃದ್ಧಿಗೆ ಸಹಕಾರ ಕೊಡ್ತಾರೆ. ಅವರ ನೀತಿ ನಿಯಮಗಳು ನಮಗೆ ಇಷ್ಟ ಆಗಿತ್ತು. ಆಗಿದ್ದ ಅದರ ಪರಿಣಾಮವೇ ಈ ದೇಶದ ಜನ ಒಂದು ರಾಜ್ಯಕ್ಕೆ ಅವರ ಅಧಿಕಾರ ಇರಲಿ, ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಕ್ಷ ಇರಲಿ ಅನ್ನತಕ್ಕಂಥ ನಿಯಮವನ್ನು, ನೀತಿಯನ್ನು ಆರಂಭದಿಂದಲೂ ಅನುಸರಿಸಿಕೊಂಡು ಬಂದಿದ್ದರು.
ಓಕೆ
ಆದರೆ ತನಗೆ ರಾಜ್ಯವನ್ನು ಆಳಲು ಕೊಟ್ಟಾಗ ತನ್ನ ಒಂದು ಅವ್ಯವಸ್ಥೆಯ ಪರಿಣಾಮ ಅಥವಾ ಇನ್ನೊಂದು ಎಳೆಬಿಡಂಗಿತನ ಅಂತ ಹೇಳೋದು ಚೆನ್ನಾಗಿ ಕಾಣಲ್ಲ, ಅಥವಾ ಇರಲಿ ಒಂದು ಅವ್ಯವಸ್ಥೆತನ
ಓಕೆ ಹೇಳ್ದಂಗೂ ಹೇಳಿದ್ರಿ ಬಿಡಿ ಅದನ್ನು ನೀವು. ಓಕೆ ಹೇಳ್ದಂಗೆ.
ಹೇಳ್ದಂಗೆ ಹೇಳಾಯ್ತು, ಹೇಳಿ ಹೇಳಿ
ಓಕೆ ಓಕೆ ಹ್ಞೂ ಹೇಳಿ. ಓಕೆ, B J P lead, ಅಂಚೆ ಮತ ಎಣಿಕೆಯಲ್ಲಿ B J P ಲೀಡ್.
ಅಥವಾ ತನ್ನ
ದೆಹಲಿ ಚುನಾವಣಾ ರಿಸಲ್ಟ್ಸಲ್ಲಿ ಅಂಚೆ ಮತ ಎಣಿಕೆಯಲ್ಲಿ ಒಂದಲ್ಲ ಎರಡಲ್ಲ ಹತ್ತು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಮುನ್ನಡೆ ಕಾಣಿಸ್ತಾ ಇದೆ ನಮಗೆ. ಇದು ಅಂಚೆ ಮತ ಎಣಿಕೆ, ಇ ವಿ ಎಂ ಮತ ಎಣಿಕೆ ಶುರು ಆಗಬೇಕಾಗಿದೆ. ಅದರದ್ದು ಅಪ್ಡೇಟ್ಸ್ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಕಂಟಿನ್ಯೂ ಮಾಡಿ ಗಣೇಶ್ ಅವರು.
ಹಾಂ ಈಗ ನಾ ಹೇಳೋದು ಅವರ ಒಂದು ಕಾಲ ಮೇಲೆ ಅವರೇ ಕಲ್ಲು ಹಾಕ್ಕೊಂಡು ಇನ್ನೊಬ್ಬರ ಮೇಲೆ ಎತ್ತಾಕಿದ್ರು ಅಂತ ಹೇಳೋದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ಬಿಟ್ರು
ಅಲ್ಲ, ಕಲ್ಲು ಹಿಂದೆ ನಿಮ್ಮ ಕೈಗಳು ಕಾಣಿಸ್ತಿತ್ತು ಅಂತ.
ಇರ್ಬೋದು ಅನ್ನೋದು. ನೀವು ಹೇಳ್ದಂಗೆ ತಳ್ಳಿದ್ರು, ಎತ್ಕೊಂಡ್ರು, ಅಥವಾ ಇವ್ರ ಕೈಲಿ ಹಿಡ್ಕೊಳಕ ಇರಲಿ ಸರ್, ನಿಮ್ಮ ಅನಿಸಿಕೆಗಳನ್ನ ಊಹೆಗಳಿಗೆ ನಾನು ಇರಲಿ, ಅವರ ಅನಿಸಿಕೆ ಆ ಇಲ್ಲ
ಓ ಅದೇ ಬಂಡೆ ಬಂಡೆ ಉರುಳಿಸ್ಬಿಟ್ರು ಅಂತ. ಓಕೆ ಓಕೆ, ನಮ್ದಲ್ರಿ ಆಮ್ ಆದ್ಮಿ ಅವ್ರದ್ದು ಗಣೇಶ್ ಜಿ, ಆಮ್ ಆದ್ಮಿ ಅವ್ರದ್ದು ಅವರೇ ಉರುಳಿಸಿದ್ರು, ಜೈಲ್ಗೆ ಹಾಕಿದ್ರು, ಇ
ಸರ್. ಇದು
ಅನಿಸ್ ಅವರ ಅನಿ
ಕೈಗೊಂಬೆ,
ಅನಿಸಿಕೆ ಅಲ್ಲ
ಅವರ ಅನಿಸಿಕೆಗಳಿಗೆ,
ಸಿ ಬಿ I ಕೈಗೊಂಬೆ ಅಂತ.
ಸರ್, ಇದು ಅನಿಸಿಕೆ ಅಲ್ಲ, ವಾಸ್ತವ.
ಊಹೆಗಳಿಗೆ ನಾವು ಜವಾಬ್ದಾರರಲ್ಲ ಅಥವಾ ಹಿಡ್ಕೊಳ್ಳೋಕ್ಕಾಗದೆ ಬಿತ್ತು ಏನೋ ಗೊತ್ತಿಲ್ಲ.
ಓಕೆ ಓಕೆ ಫೈನ್. ಹಾಂ,
ನಂಬರ್ ಎರಡು, ಆಮೇಲೆ ಆರಂಭದಲ್ಲಿ ನಾವು ಏನೇನು ನೀವು ಹೇಳಿದ್ರಲ್ಲ ಘೋಷಣೆಗಳು ಸಾರ್ವಜನಿಕರ ಹಿತಾಸಕ್ತಿಗಾಗಿ, ಸಾರ್ವಜನಿಕರ ಬದುಕಿಗಾಗಿ ಕೊಟ್ಟವು, ಅದನ್ನೆಲ್ಲೇ ಆರಂಭದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹೇಳಿದ್ರೆ ವಿನಃ ಅದನ್ನು ಪ್ರಾಮಾಣಿಕವಾಗಿ ಪಾಲಿಸಬೇಕು ಅನ್ನತಕ್ಕಂಥ
ಓಕೆ. ನನ್ನ ನಂದೊಂದು ಒಂದು ಕ್ವಶನ್ ಗಣೇಶ್ ಜಿ, ಒಂದೇ ಒಂದು ಕ್ವಶನ್ನು ಏನಂತ ಹೇಳಿದ್ರೆ, ಈಗ ನೀವೇನು ಮಾತಾಡಿದ್ರಿ ಅಭಿವೃದ್ಧಿ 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 ಅಂತ. ಯಾಕಂದ್ರೆ narendra modi ಜಿ ಅವರು ಎಲ್ಲಿ ಹೋದರೂ ಕೂಡ ಅಭಿವೃದ್ಧಿನೇ ಮಾತಾಡ್ತಾ ಇದ್ರು ಅವರು. ಇದೇ ಆಮ್ ಆದ್ಮಿ ಪಾರ್ಟಿನ ಕುರಿತು ಯಾರಾದರೂ ಬೇರೆ ರಾಜ್ಯಗಳಲ್ಲಿ ಯಾವ್ದಾನ ಪಾರ್ಟಿ ಗ್ಯಾರಂಟಿನ ಅನೌನ್ಸ್ ಮಾಡಿದ್ರೆ ಸಾಕು, ರೇವಡಿ ಕಲ್ಚರ್ ರೇವಡಿ ಕಲ್ಚರ್ ಅಂತ. ರೇವಡಿ ಅಂದರೆ ಉಚಿತವಾಗಿ ಹಂಚುವಂಥ ಒಂದು ಸ್ವೀಟ್ ಅಂತ. ಅದರದ್ದೊಂದು ಸಂಸ್ಕೃತಿ ಶುರು ಆಗ್ಬಿಟ್ಟಿದೆ ಈ ದೇಶದಲ್ಲಿ, ಅಭಿವೃದ್ಧಿಗೆ ಮಾರ್ಕ, ಆರ್ಥಿಕತೆಗೆ ಮಾರ್ಕ ಅಂತೆಲ್ಲ ಹೇಳಿಬಿಟ್ಟು narendra modi ಅವರೇ, ಆಮೇಲೆ ಅವರೇ ನಿಮ್ಮ ಪಾರ್ಟಿನೇ ಮಧ್ಯಪ್ರದೇಶ ತಗೋ, ರಾಜಸ್ಥಾನ ತಗೋ, ಎಲ್ಲಿ ತೊಗೊಂಡ್ರು ಕೂಡ ನೀವೇ ಗ್ಯಾರಂಟಿ ಶುರು ಮಾಡಿಬಿಟ್ರಲ್ಲ. ನೀವು ಮಾಡಿದಂಥ ಅಭಿವೃದ್ಧಿ ಬಗ್ಗೆ ನಿಮಗೆ ಹೋಪ್ ಇರಲ್ವಾ, ನಂಬಿಕೆ ಇರಲಿಲ್ವಾ? ನೀವು ಗ್ಯಾರಂಟಿ ಮಾರ್ಗನ ಯಾಕೆ ತುಳಿದ್ರಿ?
ಹೀಗೆ ನೀವು ಹೇಳಿದ ಭಾಳ ಇಲ್ಲ ಇಲ್ಲ ಖಂಡಿತ ಅಲ್ಲ, ನಿಮ್ಮ ಮಾತನ್ನು ಗೌರವಿಸುತ್ತಾ ಒಪ್ಪಿಕೊಳ್ಳುತ್ತಾನೂ ಹೇಳ್ತೀನಿ.
ಆಪೋಸ್ ಮಾಡಿದವ್ರು ಯಾಕಪ್ಪ ತುಳಿದ್ರಿ ಅಂತ. ಹ್ಞೂ ಹ್ಞೂ ಓಕೆ
ನೋಡಿ, ನಾವು ಮೂರು ಚುನಾವಣೆಯಲ್ಲಿ ರಾಷ್ಟ್ರ ರಾಷ್ಟ್ರದಲ್ಲಿ ಯಾವುದೇ ಒಂದು ಘೋಷಣೆ ಕೊಡಲಿಲ್ಲ.
ಓಕೆ
ಎಲ್ಲವನ್ನೂ ಕೂಡ ನಾವು ಇನ್ಕಮ್ ಟ್ಯಾಕ್ಸು ಇಂದ ಹಿಡ್ಕೊಂಡು, ಅಭಿವೃದ್ಧಿಯಿಂದ ಹಿಡ್ಕೊಂಡು ನಾವು ಏನು ಮಾಡಿದ್ದೀವಿ, ಜನಗಳಲ್ಲಿ ವಿಶ್ವಾಸ ಬಿತ್ತಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಸಬ್ಕಾ ಪ್ರಯಾಸ್ ಅನ್ನೋ ರೀತಿಯಲ್ಲೇ ಹೋದ್ವಿ.
ಓಕೆ
ಆದರೆ ಬಿ ರೋಮನ್ ವೈಲೆಟ್ ರೋಮ್ ಅಂತ ಹೇಳಿ ಒಂದು ಗಾದೆ ಇದೆ.
ಹ್ಞೂ
ಯಾಕೆ ಅಂತಂದರೆ ಒಂದೊಂದು ಸತಿ ದಿಕ್ಕು ತಪ್ಪಿಸ್ತಾರೆ. ಒಬ್ಬ ಡಿಸ್ಕೌಂಟ್ ಕೊಟ್ಟರೆ ಇನ್ನೊಬ್ಬ ಹತ್ತು ಪರ್ಸೆಂಟ್, ಇನ್ನೊಂದು ಪರ್ಸೆಂಟ್. ಆಗ ಜನ ಯಾವ ದಿಕ್ಕಲ್ಲೋ, ನಾವು ಎಲ್ಲ ರಾಜಕೀಯ ಪಕ್ಷಗಳು ಜನಗಳ ಮನಸ್ಸಿನ ಆಧಾರದ ಮೇಲೆ, ಜನಗಳ ನೀತಿಯ ಮೇಲೆ ಹೋಗ್ತಿರೋದು, ರಾಷ್ಟ್ರದ ನೀತಿ ಆಮೇಲೆ ಅದು ಬಂದ ಮೇಲೆ ಮಾಡೋದು.
ಹ್ಞೂ
ಆದರೆ ಹೋಗತಕ್ಕಂಥ ದಿಕ್ಕಲ್ಲಿ ಒಂದು ಕುರಿ ಹೇಳ್ಕೊಂಡೋದ್ರೆ ಹೆಂಗೆ ಹೋಗ್ತಾ ಐತೆ ಕುರಿ ಅನ್ನೋದು ದಿಕ್ಕಿರ್ತದಲ್ಲ, ಅದನ್ನು ನಾವು ಬಿ ರೋಮನ್ ಅಟ್ ವೆಲ್ ಪಾಲಿಸು.
ಹ್ಞೂ
ಫಸ್ಟ್ ಅವ್ರು ಮಾಡಿದ್ದು ನೆಕ್ಸ್ಟ್ ಇವರು ಮಾಡಿದ್ರು, ಇವರು ಮಾಡಿದ್ಮೇಲೆ ಹೆಂಗೆ ಒದ್ದಾಡ್ತಾವ್ರೆ.
ಹ್ಞೂ
ಹಿಮಾಚಲದಲ್ಲಿ ಏನಾಯಿತು ಕೊಟ್ಟು ನೋಡಿ, ಅಧಿಕಾರಕ್ಕೆ ಬರೋ ಸಂದರ್ಭದಲ್ಲಿ ವ್ಯಕ್ತಿಯ ಆಸೆ ಇರುತ್ತೆ, ಪಾರ್ಟಿಯ ಆಶಯ ಇರುತ್ತೆ, ಆದರೆ ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅನ್ನತಕ್ಕಂಥ ನೀತಿಗಳು ಆಡಳಿತ ವ್ಯವಸ್ಥೆ ಮೇಲೆ ಇರುತ್ತೆ, ಆರ್ಥಿಕ ಸಂಪನ್ಮೂಲಗಳ ಮೇಲೆ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಇದು ಯಾವುದನ್ನು ಮನಗಾಣದೆ ನಾನು ಅಧಿಕಾರಕ್ಕೆ ಬರತಕ್ಕಂಥದ್ದು ಒಂದೇ ಉದ್ದೇಶ.
ಓಕೆ.
ಅಧಿಕಾರಕ್ಕೆ ಬಂದಮೇಲೆ ನೋಡ್ಕೊಳ್ಳೋಣ ಏನಾಗುತ್ತೋ ಆಗಲಿ, ಐದು ವರ್ಷ ಆದರೆ ಆಗಲಿ, ಹಂಗೆ ಅದು ಹಿಂಗೆ.
ಕಲ್ಕಾಜಿಯಲ್ಲಿ ಕಲ್ಕಾಜಿಯಲ್ಲಿ ಹಾಲಿ ಸಿಎಂ ಅತಿಶಿಗೆ ಹಿನ್ನಡೆ, ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಮುನ್ನಡೆ. ಏಳು ಸ್ಥಾನಗಳಲ್ಲಿ ಆಮ್ ಆದ್ಮಿ, ಹತ್ತು ಸ್ಥಾನಗಳಲ್ಲಿ bjp ಇದೆ. Congress ನ ಚಿಹ್ನೆಯ ಪಕ್ಕದಲ್ಲಿ ಯಾವುದೇ ನಂಬರ್ ಇನ್ನೂ ಬರೆಯಕ್ಕಾಗಿಲ್ಲ, ಸೊನ್ನೆ ಬಿಟ್ಟು Congress ನ ಪಕ್ಕದಲ್ಲಿ ಯಾವುದೇ ಚಿಹ್ನೆ ಯಾವುದೇ ನಂಬರ್ ಬರೆಯಕ್ಕಾಗಿಲ್ಲ. ದೆಹಲಿಯಲ್ಲಿ arvind kejriwal ಲೀಡಲ್ಲಿದ್ದಾರೆ. Congress ಗೆ ತುಂಬಾ ಹೋಪ್ ಇದ್ದಂತೆ ಕೂಡ ಅವರೇನು ಹೇಳಿರಲಿಲ್ಲ. ಇರಲಿ, ಕಲ್ಕಾಜಿಯಲ್ಲಿ ದೆಹಲಿಯ ಹಾಲಿ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾಗೆ ಹಿನ್ನಡೆ ಆಗ್ತಾ ಇದೆ. ಅತಿಶಿ ಮರ್ಲೇನಾ arvind kejriwal ಅವರ ರೈಟ್ ಹ್ಯಾಂಡ್. arvind kejriwal ಅವರ ಅನುಪಸ್ಥಿತಿಯಲ್ಲಿ ದೆಹಲಿಯನ್ನ ಅಷ್ಟೇ ಚೆನ್ನಾಗಿ ನಡೆಸ್ಕೊಂಡು ಹೋದಂತಹ ಒಬ್ಬರು ನಾಯಕಿ, ಅವ್ರಿಗೇನೆ ದೆಹಲಿಯ ಕಲ್ಕಾಜಿಯಲ್ಲಿ ಹಿನ್ನಡೆ ಆಗ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್.